Bigg boss ಮನೆಯಲ್ಲಿ ಪಕ್ಷಪಾತ ನಡೆಯುತ್ತಿದೆ. ಕಲರ್ಸ್ ವಾಹಿನಿ ತಮಗೆ ಬೇಕಾದವರಿಗೆ ಸಹಾಯ ಮಾಡುತ್ತಿದೆ, ಬೇರೆ ವಾಹಿನಿಗೆ ಸಂಬಂಧಿಸಿದವರನ್ನ ಹೊರಗೆ ಹಾಕುತ್ತಿದೆ ಎಂಬ ಗಂಭೀರ ಆರೋಪವನ್ನ ಜಾನ್ವಿ ಸ್ಪರ್ಧಿಗಳ ಎದುರು ಮಾಡಿದರು. ಜಾನ್ವಿಯ ಆರೋಪಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಸುದೀಪ್ ನೀಡಿದ್ದಾರೆ. ಜನ ಯಾರಿಗೆ ಕಡಿಮೆ ಮತ ಹಾಕುತ್ತಾರೋ ಅವರು bigg boss ಮನೆಯಿಂದ ಹೊರಗೆ ಹೋಗುತ್ತಾರೆ, ಅದು ಸಾಮಾನ್ಯ. ಆದ್ರೆ ಕೆಲ ದಿನಗಳ ಹಿಂದೆ ಜಾನ್ವಿ ಮನೆ ಸದಸ್ಯರೊಟ್ಟಿಗೆ ಸ್ಪಂದನ ಬಗ್ಗೆ ಮಾತನಾಡುತ್ತಾ ಅವರೆಲ್ಲ ವಾಹಿನಿ ಕಡೆಯವರು, ಹಾಗಾಗಿ ಅವರನ್ನ ವಾಹಿನಿಯೇ ಎತ್ತುತ್ತೆ ಅಂತ ಹೇಳೋದು ಎಷ್ಟು ಸರಿ? ಅಂದ್ರೆ ಕಲರ್ಸ್ ಚಾನೆಲ್ನ ಧಾರಾವಾಹಿಯ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ಳುವವರನ್ನ bigg boss ಮನೆಯಿಂದ ಬೇಗ ಹೊರಗೆ ಕಳಿಸಲ್ಲ, ಪಕ್ಷಪಾತ ಮಾಡಲಾಗುತ್ತದೆ ಎಂಬುದು ಅವರ ಮಾತಾಗಿತ್ತು. ಶನಿವಾರ ಎಪಿಸೋಡ್ ಪ್ರಾರಂಭ ಆಗುತ್ತಿದ್ದಂತೆ ಸುದೀಪ್ ಅವರು ವಾಹಿನಿಯಿಂದ ಬಂದವರು ಎಂದು ತಮಾಷೆಯಾಗಿ ಹೇಳಿದರು. ಆಗಲೇ ಜಾನ್ವಿ ಅವರಿಗೆ ಇಂದು ಕಾದಿದೆ ಹಬ್ಬ ಎಂಬ ಸೂಚನೆ ಸಿಕ್ಕಿತು. ಮೊದಲಿಗೆ ಸುದೀಪ್ ಅವರು ಅಶ್ವಿನಿ ಹಾಗೂ ಜಾನ್ವಿ ಅವರು ಚೇಂಜಿಂಗ್ ರೂಮ್ನಲ್ಲಿ ಮಾಡಿಕೊಂಡ ಒಳ ಒಪ್ಪಂದ ಬಗ್ಗೆ ಮಾತನಾಡಿದರು. ಚೇಂಜಿಂಗ್ ರೂಮ್ ಅನ್ನು ಮಹಿಳಾ ಸ್ಪರ್ಧಿಗಳು ಖಾಸಗಿತನಕ್ಕಾಗಿ ನೀಡಿರುವ ಜಾಗ, ಅಲ್ಲಿ ಗೇಮ್ಗೆ ಸಂಬಂಧಿಸಿದ್ದು ಮಾತನಾಡುವಂತಿಲ್ಲ ಎಂಬ ನಿಯಮ ಇದ್ದರೂ ಕೂಡ ಮಾತನಾಡಿದ್ದು ಎಷ್ಟು ಸರಿ ಎಂದು ಕೇಳಿದರು. ಅದಕ್ಕೆ ಅಶ್ವಿನಿ ಮತ್ತು ಜಾನ್ವಿ ತಪ್ಪೆಂದು ಒಪ್ಪಿಕೊಂಡ್ರು. ಬಳಿಕ ಜಾನ್ವಿಯ ವಿಚಾರಕ್ಕೆ ಬಂದ ಸುದೀಪ್, ನೀವು ಅಷ್ಟೆಲ್ಲ ತಿಳಿದವರು, ನಿಮ್ಗೆ ಅಷ್ಟೆಲ್ಲ ಗೊತ್ತಿದೆ, ಹಾಗಿದ್ಮೇಲೆ ಈ ಮನೆಯಲ್ಲಿ ಯಾರಿಗೆ ಮತ ಕಡಿಮೆ ಬಂದಿರುತ್ತೋ ಅವರು ಹೊರಗೆ ಹೋಗುತ್ತಾರೆ, ಇದರಲ್ಲಿ ವಾಹಿನಿಯ ಪಾತ್ರ ಇರುವುದಿಲ್ಲ ಎಂದು ತಿಳಿದಿಲ್ಲವೇ ಎಂದು ಹೇಳಿದರು. ಜಾನ್ವಿ ವಾಹಿನಿ ಬಗ್ಗೆ ಆಡಿದ ಮಾತುಗಳ ವಿಡಿಯೋ ಪ್ರಸಾರ ಮಾಡಿ ಚಂದ್ರಪ್ರಭಾ ಕಲರ್ಸ್ ವಾಹಿನಿಯಲ್ಲೇ ಇರುವುದು, ಆದರೆ ಅವರೇ ಮೊದಲು ಹೋದವರು. ಈ ಶೋ ಅನ್ನು ವಾಹಿನಿಯೊಟ್ಟಿಗೆ ನೇರ ಸಂಬಂಧ ಇಲ್ಲದಿರುವವರೇ ಗೆದ್ದಿರುವುದು ಹೆಚ್ಚು. ಅಷ್ಟೇ ಅಲ್ಲ, ನೀವು ಸಹ ವಾಹಿನಿಗೆ ಸಂಬಂಧಿಸಿದವರೇ, ಹಾಗಿದ್ದರೆ ನಿಮ್ಮನ್ನು ವಾಹಿನಿಯವರು ನೀವು ಹೇಳಿದಂತೆ ಎತ್ತುತ್ತಿದ್ದಾರಾ ಎಂದು ಪ್ರಶ್ನೆ ಮಾಡಿದರು. ಆದರೆ ಜಾನ್ವಿ ಬ್ರೇಕ್ನಲ್ಲಿ ಮತ್ತೆ ನಾನು ಹೇಳಿದ್ದು ಸರಿ ಎಂಬಂತೆ ಮಾತನಾಡಿದರು. ಅದು ಸುದೀಪ್ ಅವರಿಗೆ ಮತ್ತಷ್ಟು ಸಿಟ್ಟು ತರಿಸಿತು. ನೀವು ಇದೇ ವಾಹಿನಿಯನ್ನ ಕಾಡಿಬೇಡಿ ಒಳಗೆ ಹೋಗಿರುವುದು ಎಂಬುದನ್ನ ಮರೆಯಬೇಡಿ ಎಂದು ಖಾರವಾಗಿಯೇ ಹೇಳಿದರು. ಅಲ್ಲಿಗೆ ಜಾನ್ವಿ ಕ್ಷಮೆ ಕೇಳಿ ಸುಮ್ಮನಾದರು. ಬಳಿಕ ವಾಹಿನಿ ಸಹಾಯ ಮಾಡುತ್ತೆ, ಪಕ್ಷಪಾತ ಮಾಡುತ್ತೆ ಎಂಬುದೆಲ್ಲ ಗಂಭೀರವಾದ ಆರೋಪಗಳು. ಆ ರೀತಿಯ ಯಾವುದೇ ಕಾರ್ಯ ಇಲ್ಲಿ ನಡೆಯುವುದಿಲ್ಲ, ಅಂತಹ ಅನುಮಾನಗಳು ಯಾರಿಗೂ ಬೇಡ ಅಂತ ಸುದೀಪ್ ಹೇಳಿದರು.